ಸ್ನೇಹಿತರೆ, ವೆರಿ ಫಸ್ಟ್ ಪರ್ಸನಲ್ ಮ್ಯಾಗ್ನೆಟಿಸಮ್ ಅನ್ನೋದು ಆ ತುಂಬಾ ಹಳೆ ಕಾಲದಿಂದನೂ ಚರ್ಚೆ ಆಗ್ತಾ ಇದೆ. ಬಟ್ ಇತ್ತೀಚೆಗೆ ಒಂದು the secret ಅಂತ ಒಂದು ಪುಸ್ತಕ ರಿಲೀಸ್ ಆಗುತ್ತೆ. ಆ ಸೀಕ್ರೆಟ್ ಅನ್ನೋ ಪುಸ್ತಕದಲ್ಲಿ ಲಾ ಆಫ್ ಅಟ್ರಾಕ್ಷನ್ ರಿಲೇಟೆಡ್ ಆಗಿ ತುಂಬಾ ಚರ್ಚೆ ಮಾಡ್ತಾರೆ. ಆ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ನಾವೇನ್ ಚರ್ಚೆ ಮಾಡಿದ್ವೋ ಆ ನಂತರದಲ್ಲಿ ಈ ಪರ್ಸನಲ್ ಮ್ಯಾಗ್ನೆಟಿಸಮ್ ಬಗ್ಗೆ ತುಂಬಾ ಚರ್ಚೆಗಳು ನಡೀತಾ ಇದೆ. ಮ್ಯಾಗ್ನೆಟೈಸ್ಡ್ ಪೀಸ್ ಆಫ್ ಸ್ಟೀಲ್, ಇದ್ರ ಬಗ್ಗೆ ನಾನು ಮೊನ್ನೆ ಸೆಷನ್ ಅಲ್ಲಿ ಮಾತಾಡಿದೀನಿ. ಒಂದು ಐರನ್ ಸ್ಟೀಲ್ ಪೀಸ್ಗೆ ಮ್ಯಾಗ್ನೆಟೈಸ್ ಮಾಡಿದ್ರಿ ಅಂದ್ರೆ that weights one K G, ಒಂದ್ ಕೆಜಿ ತಾನು ತೂಗುತ್ತಾ ಇದ್ದರೂ ಹನ್ನೆರಡು ಕೆಜಿಯನ್ನ ಎತ್ತು ಬಲ್ಲ ಶಕ್ತಿ ಪಡ್ಕೊಳ್ಳುತ್ತೆ. ನಾವು ನೀವು ಅಷ್ಟೇ ತುಂಬಾ ನಿಸ್ತೇಜವಾಗಿ, ತೇಜಸ್ಸಿಲ್ದೆ, ಪೇಲವವಾಗಿ ಇಪ್ಪತ್ತರ ಯುವಕ ಯುವತಿಯರನ್ನ ನೋಡಿದ್ರೆ ಗಾಬರಿ ಆಗ್ಬೇಕು ನಿಮಗೆ, ಅಷ್ಟು ಉತ್ಸಾಹದ ಚಿಲುಮೆ ಆಗಿರ್ಬೇಕು ನೀವು. ಆದ್ರೆ ಆಗ್ತಾ ಇಲ್ಲ, ಯಾಕೆಂದ್ರೆ ಮ್ಯಾಗ್ನೆಟಿಫಿಕೇಶನ್ ಆಗೇ ಇಲ್ಲ ಇಲ್ಲಿ ಒಳಗಡೆ. ಅದ ಆದಾಗ ನೀವು ಅದ್ಭುತವಾದ ಶಕ್ತಿಯನ್ನ ಪಡ್ಕೋತೀರಿ ಅಂತ ಹೇಳ್ತಾ ಲಾ ಆಫ್ ಸಕ್ಸಸ್ ಅಥವಾ ಲಾ ಆಫ್ ಅಟ್ರಾಕ್ಷನ್ ಏನ್ ಹೇಳುತ್ತೆ, ಇದೊಂದು ಫಿಲಾಸಫಿ. ಇದರಲ್ಲಿ thoughts and feelings create their reality ಅಂತ. ನೀವೇನ್ ಯೋಚನೆ ಮಾಡ್ತೀರೋ, ಏನ್ ಭಾವನೆ ಇಟ್ಕೋತೀರೋ ಅದು ರಿಯಲ್ ಆಗಿ ಪರಿವರ್ತನೆ ಆಗುತ್ತೆ. ಅದಕ್ಕೆ ಸಾಕಷ್ಟು ಪ್ರೂಫ್ಗಳು, ಅಪ್ರೂವಲ್ಸ್ ಗಳನ್ನ ಕೊಡ್ತಾ ಬರ್ತಾರೆ. ಅದು ಕೊಟ್ಟಾಗ ನಿಮಗೆ ಹೌದಲ್ವಾ, it is true ಅನ್ಸುತ್ತೆ. ಆರ್ಡಿನರಿ ಪರ್ಸನ್ ಎಕ್ಸ್ಟ್ರಾರ್ಡಿನರಿ ಆಗಿ ಬೆಳೆದಿದ್ ನೋಡಿದಾಗ, ಒಬ್ಬ ಕುರಿಗಾಹಿ ವ್ಯಕ್ತಿ ಕರ್ನಾಟಕದ ಸಿ ಎಂ ಆಗಿದ್ದು, ಒಬ್ಬ ಟೀ ಮಾರುವ, ರೈಲ್ವೆ ಸ್ಟೇಷನ್ ಟೀ ಮಾರುವ ಹುಡುಗ ಭಾರತದ ಪ್ರಧಾನಿಯಾಗಿದ್ದು, ಒಬ್ಬ ಸಾಮಾನ್ಯ ಬಾಯ್ ವಿರಾಟ್ ಕೊಹ್ಲಿ ಆಗಿದ್ದು, ಒಬ್ಬ ಸಾಮಾನ್ಯ ಕಂಡಕ್ಟರ್ ಮಗ ಇಡೀ ದೇಶದ ಸೂಪರ್ ಸ್ಟಾರ್ ಯಶ್ ಆಗಿದ್ದು, ದರ್ಶನ್ ಅವ್ರು ಬೆಳೆದಿದ್ದು, ಹಲವಾರು ನಟ ನಟಿಯರು, ಹಲವಾರು ಸೂಪರ್ ಸ್ಟಾರ್ಗಳು, ಹಲವಾರು ಪ್ಲೇಯರ್ಸ್ಗಳು, ಹಲವಾರು ಚಾಂಪಿಯನ್ಸ್ಗಳು ತೆಗೆದುಕೊಳ್ಳ್ರಿ, ಎಲ್ಲರ ಹಿಸ್ಟ್ರಿನಲ್ಲಿ ಥಾಟ್ಸ್ ಅಂಡ್ ಫೀಲಿಂಗ್ಸೇ ಅವ್ರ ರಿಯಾಲಿಟಿನ ಕ್ರಿಯೇಟ್ ಮಾಡಿದೆ. ಇವತ್ತಿನ ಬಹುತೇಕ ಸಾಧಕರ ಲಿಸ್ಟ್ ತಗೊಂಡ್ರೆ ಎಲ್ಲ ಫಸ್ಟ್ ಜನರೇಷನ್ ಬರ್ತಾ ಇದ್ದಾರೆ, because ಅವ್ರು ನುಗ್ಗಿ ಬರ್ತಾ ಇರೋ ಸ್ಪೀಡ್ ಹಂಗಿದೆ. ಆ ಗುಂಪಿಗೆ ನೀವು ಸೇರ್ಕೋಬೇಕು, ನಿಮ್ಮ ಲಾ ಆಫ್ ಅಟ್ರಾಕ್ಷನ್ ಕರೆಕ್ಟ್ ಮಾಡ್ಕೋಬೇಕು ಅನ್ನೋ ರಿಲೇಟೆಡ್ ಆಗಿ ಮಾತಾಡ್ತಾ ಬರ್ತಾ ಇದ್ದೀನಿ. ಸ್ನೇಹಿತರೆ, ಗೆಟ್ your magnet right. ಇಲ್ಲಿ ವೆರಿ ಇಂಪಾರ್ಟೆಂಟ್ ಇಷ್ಟೇ. ಅಯಸ್ಕಾಂತದಲ್ಲಿ ಒಂದು ಗುಣ ನೋಡ್ತಾ ಇರ್ತೀವಿ, ಆ ಸೌತ್ ಸೌತ್ ಸೇರ್ಸಕ್ ಹೋದ್ರೆ ತಗೊಳಲ್ಲ ಅದು, ಸೌತ್ ನಾರ್ತ್ ಪೋಲ್ ಅನ್ ಸೇರ್ಸಕ್ ಹೋದ್ರೆ ತಗೊಳತ್ತೆ. ಹಾಗೆ ಅದು ತನ್ನ ಸ್ವ ಗುಂಪನ್ನ ಸೇರ್ಸ್ಕೋತಾ ಇರಲ್ಲ. ಇದು ಮನುಷ್ಯನಿಗೆ ಹೇಗೆ ಅಪ್ಲೈ ಮಾಡ್ತೀರಿ ಸರ್ ನೀವು ಅಂತ ಅಂದ್ರೆ, ಮನುಷ್ಯ ಕೂಡ ಅಷ್ಟೇ ನಾರ್ತ್ ಸೌತ್ ಅಂತ ತಗೊಳಂಗಿಲ್ಲ. ಇಲ್ಲಿ ನೆಗೆಟಿವಿಟಿ ಅಂಡ್ ಸೂಟಬಿಲಿಟಿ ಅಂತ ಬರ್ತೀನಿ. ನೆಗೆಟಿವಿಟಿ ಅಂತ ಅಂದ್ರೆ ನಕಾರಾತ್ಮಕವಾದದ್ದು, ಸೂಟಬಿಲಿಟಿ ಅಂದ್ರೆ ನಿಮಗೆ ಯಾವ್ದು ಅಗತ್ಯವಾದದ್ದು, ನಿಮ್ಮ ಮ್ಯಾಗ್ನೆಟ್ ನ ರೈಟ್ ಡೈರೆಕ್ಷನ್ ಇಟ್ಟಿದ್ದೀರಾ ಅಂತ ನೋಡ್ಕೋಬೇಕು. ಹೇಗೆ ಆಗಿದೀವಿ ನಾವು ಅಂದ್ರೆ, ಯಾವತ್ತೋ ಒಂದು ಸಣ್ಣ ಘಟನೆ ನಡೆಯುತ್ತೆ, ಆ ಸಣ್ಣ ಘಟನೆ ಇಟ್ಕೊಂಡು ಡ್ರ್ಯಾಗ್ ಮಾಡ್ತಾ ಇರ್ತೀವಿ. ಒಂದು ಟೆಕ್ಸ್ಟ್ ಮೆಸೇಜ್ ನಿಮ್ಮನ್ನ ಒಂದು ವಾರಗಳ ಕಾಲ, ಒಂದು ತಿಂಗಳುಗಳ ಕಾಲ ಹಾಳು ಮಾಡುತ್ತೆ. ಒಂದು ಕಾಲ್ ಬಂತು ಅಂದ್ರೆ ಒನ್ ಮಂತ್ ಡಿಸ್ಟರ್ಬ್ ಆಗಿರ್ತೀರಾ. ಯಾಕೆ ಹಿಂಗ ಆಗ್ತಾ ಇದ್ದೀರಾ? ಆ ನೆಗೆಟಿವಿಟಿಯಿಂದ ಓವರ್ಕಮ್ ಆಗಿ ಸೂಟಬಿಲಿಟಿ ಕಡೆ ನಿಮ್ ಮ್ಯಾಗ್ನೆಟ್ ತಿರುಗಿಸಿದ್ರೆ, ಎಷ್ಟು ಅಂದ್ರೆ ನಮಗೆ ಪ್ರೀತಿಸುವ ನೂರ್ ಜನ ಹಿಂದ್ಗಡೆ ಇದ್ದಾರೆ, ನಾವು ಎದುರುಗಡೆ ಆದಂತ ಒಂದ್ ಹೇಟ್ರೆಡ್ ಕಡೆ ಫೋಕಸ್ ಮಾಡ್ಕೊಂಡು ನಮ್ಮ ಇಡೀ ಬದುಕನ್ನ ಹಾಳು ಮಾಡ್ಕೋತಾ ಇದೀವಿ. ಇದರಿಂದಾಗಿ ನಮ್ಮ ಮ್ಯಾಗ್ನೆಟ್ ನ ರೈಟ್ ಡೈರೆಕ್ಷನ್ ಕಡೆ, ಸೂಟಬಿಲಿಟಿ ಕಡೆ ತಿರ್ಗಿಸಿಟ್ವಿ ಅಂದ್ರೆ ಸಾಕು, ನಮ್ಮ law of attraction magnet right focus ಆಗತ್ತೆ, ಸಕ್ಸಸ್ ಬರುತ್ತೆ. ಇಲ್ಲಿ ಒಂದಿಷ್ಟೇ ಒಂದ್ ವಿಚಾರ ನಿಮಗೆ ಹೇಳ್ತಾ ಇದ್ದೀನಿ, ಥ್ರೋ it out ಅಂತ, ಕಿತ್ತು ಬಿಸಾಕ್ರಿ ಅಂತ ಅಷ್ಟೇ. Longer I hold heavier it becomes ಅಂತ ಒಂದು ಮಾತಿದೆ ಇಂಗ್ಲಿಷ್ ಅಲ್ಲಿ. ಅಂದ್ರೆ ಒಂದ್ ಕುರ್ಚಿ ತಗೊಳ್ರಿ, ಏನೇ ತಗೊಳ್ರಿ, ಹಿಂಗೆ ಎತ್ತಿಟ್ಕೊಳ್ರಿ, ಒಂದ್ ನಿಮಿಷ ಇಟ್ಕೊಂಡ್ರೆ ನೋ ಪ್ರಾಬ್ಲಮ್, ಒಂದ್ ಹತ್ತು ನಿಮಿಷ ಇಟ್ಕೊಂಡಾಗ ಇಲ್ಲಿ ನಡ್ಗೋಕ್ ಸ್ಟಾರ್ಟ್ ಆಗತ್ತೆ, ಒನ್ ಅವರ್ ಇಟ್ಕೊಂಡಾಗ ಕೈಯೆಲ್ಲ ಪೇನ್ ಬಂದು ಇನ್ನೇನ್ ಸುಸ್ತೇ ಆಗ್ತೀನಿ ಅನ್ಸುತ್ತೆ. ಒನ್ ಡೇ ಇಟ್ಕೊಳಕ್ ಹೋದ್ರೆ ನಂಗೆ ಪ್ಯಾರಾಲಿಸಿಸ್ ಬಂದ್ ಸತೆ ಹೋಗ್ಬಿಡ್ಬೋದು. ಅಂದ್ರೆ ನಾವು ಭಾರವನ್ನ ಒಂದೇನೋ ಲಾಂಗರ್ ಟೈಮ್ ಅಲ್ಲಿ ಇಟ್ಕೊಂತ ಹೋದಾಗ ಅದು ದಿನೇ ದಿನೇ ಹೆವಿ ಆಗ್ತಾ ಬರುತ್ತೆ. ಅದೇ ಫಸ್ಟ್ ಮಿನಿಟ್ ನೋಡ್ರಿ ಆರಾಮ್ ಇಟ್ಕೊಂಡೆ ನಾನು. ಹೀಗೆ ನೆಗೆಟಿವ್ ಥಾಟ್ ಫಸ್ಟ್ ಮಿನಿಟ್ ಹೇಗೋ ಇಟ್ಕೋಬಹುದು, ಸೆಕೆಂಡ್ ಮಿನಿಟ್ ಹೆವಿ ಆಗುತ್ತೆ, ಟೆನ್ ಮಿನಿಟ್ ಇನ್ನೂ ಹೆವಿ ಆಗತ್ತೆ, ಒಂದ್ ಗಂಟೆ ಇಟ್ಕೊಂಡಾಗ ನಿಮಗೆ ಆಗೋದೇ ಇಲ್ಲ ಬದುಕಕ್ಕೆ ಅನ್ನೋ ಸ್ಥಿತಿ ಬರ್ತೀರಾ. ಹಾಗಾಗಿ ನೆಗೆಟಿವ್ ಫೀಲಿಂಗ್ಸ್ ಗಳನ್ನ ಥ್ರೋ it out, ಕಿತ್ ಬಿಸಾಕದ ಹೊರತು ನಮ್ಗೆ ಪಾಸಿಟಿವ್ ಮ್ಯಾಗ್ನೆಟೈಸ್ ಆಗೋಕ್ ಸಾಧ್ಯ ಇಲ್ಲ. ಈ ಚೇರ್ ಥಾಟ್ ಅನ್ನ ನಿಮ್ಮೆಲ್ಲ ನೆಗೆಟಿವಿಟಿ ಇಟ್ಕೊಳ್ರಿ, ಅದು ದಿನ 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 ಹೆವಿ ಆಗ್ತಾ ಇದೆ. ಆ ಹೆವಿ ಆಗೋದ್ರ ಬಗ್ಗೆ ಕೇರ್ಫುಲ್ ಆಗಿ ಗಮನ ಕೊಡ್ಬೇಕು. ನಥಿಂಗ್, ನೋ ಬಡಿ, ಯಾವುದೂ ಆಗಿರ್ಬೋದು, ಯಾರೇ ಆಗಿರ್ಬೋದು, deserve to sit in your mind and heart. ನಿಮ್ಮ ಮೈಂಡ್ ಅಲ್ಲಿ ಹಾರ್ಟ್ ಅಲ್ಲಿ ಕುತ್ಕೊಂಡು ಪದೇ ಪದೇ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಯಾವುದೇ ವಿಚಾರ ಆಗಿರ್ಬೋದು, ಯಾವುದೇ ವ್ಯಕ್ತಿ ಆಗಿರ್ಬೋದು, ಥ್ರೋ it out. Heart ಅನ್ನ ಮೈಂಡ್ ಅನ್ನ ಹಾಳ್ ಮಾಡುವಂತ ಯಾವುದೇ ವಿಚಾರ, nothing, nobody, throw it out. ಅದ್ರಲ್ಲಿ ಯಾವ ಕಾಂಪ್ರಮೈಸ್ ಮಾಡ್ಕೊಳಕ್ ಹೋಗ್ಬಾರ್ದು. ಅದನ್ನ ಬಹಳ ದಿನ ಇಟ್ಕೊಂಡಷ್ಟು ಇನ್ನೂ ಹೆವಿಯರ್ ಆಗಿ ನಾವೇ ಡೆಸ್ಟ್ರಾಯ್ ಆಗ್ತಾ ಬರ್ತೀವಿ.